Horanadu Shri Annapoorneshwari ದೇವಾಲಯವು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ದಟ್ಟ ಅರಣ್ಯ ಮತ್ತು ಕಣಿವೆಗಳ ನಡುವೆ ಭದ್ರಾ ನದಿಯ ದಡದಲ್ಲಿದೆ. ಇದು ಕರ್ನಾಟಕದ ಅತ್ಯಂತ ಜನಪ್ರಿಯ ಮತ್ತು ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾಗಿದೆ. ಇತಿಹಾಸ ಮತ್ತು ಪುರಾಣಗಳು. ಅಗಸ್ತ್ಯ ಮುನಿಯ ಸ್ಥಾಪನೆ. ಎಂಟನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಇಲ್ಲಿ ದೇವಿಯ ಮೂರ್ತಿಯನ್ನು ಸ್ಥಾಪಿಸಿದರು ಎಂದು ನಂಬಲಾಗಿದೆ. ಆದಿಶಂಕರಾಚಾರ್ಯರ ಕೊಡುಗೆ. ಅನ್ನಪೂರ್ಣೇಶ್ವರಿಯ ಮೂಲ ದೇವತೆಯನ್ನು ಆದಿಶಂಕರಾಚಾರ್ಯರು ಸ್ಥಾಪಿಸಿದರು. ಪುನರುಜ್ಜೀವನ ಮತ್ತು ಪುನರ್ ಪ್ರತಿಷ್ಠಾಪನೆ. ಈ ದೇವಾಲಯವು ಆರಂಭದಲ್ಲಿ ಬಹಳ ಚಿಕ್ಕದಾಗಿತ್ತು. ಐದನೇ ಧರ್ಮಕರ್ತರಾದ ಶ್ರೀ ಡಿಬಿ ವೆಂಕಟಸುಬ್ಬ ಜೋಯಿಸ್ ಅವರು ವಾಸ್ತು ಮತ್ತು ಜ್ಯೋತಿಷ್ಯ ತತ್ವಗಳ ಪ್ರಕಾರ ದೇವಾಲಯವನ್ನು ನವೀಕರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಅಕ್ಷಯ ತೃತೀಯ ಶುಭ ದಿನದಂದು ಅನ್ನಪೂರ್ಣೇಶ್ವರಿ ದೇವಿಯ ಹೊಸ ವಿಗ್ರಹವನ್ನು ಪುನರ್ ಪ್ರತಿಷ್ಠಾಪಿಸಲಾಯಿತು. ಶೃಂಗೇರಿ ಶಾರದಾ ಪೀಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಈ ದೇವಾಲಯದ ಮಹಾಕುಂಭಾಭಿಷೇಕವನ್ನು ನೆರವೇರಿಸಿದರು. ಅನ್ನಪೂರ್ಣೆಯ ಕಥೆ. ಶಿವ ಮತ್ತು ಪಾರ್ವತಿಯ ಸಂವಾದ. ಒಮ್ಮೆ ಶಿವ ಮತ್ತು ಪಾರ್ವತಿಯ ನಡುವೆ ಆಹಾರದ ಬಗ್ಗೆ ವಾದ ಉಂಟಾಗುತ್ತದೆ. ಶಿವನು ಆಹಾರವು ಕೇವಲ ಮಾಯೆ ಎಂದು ವಾದಿಸಿದಾಗ ಪಾರ್ವತಿ ಕೋಪಗೊಂಡು ಕಣ್ಮರೆಯಾಗುತ್ತಾಳೆ. ಇದರಿಂದ ಪ್ರಕೃತಿಯ ಸಮತೋಲನ ಕೆಟ್ಟು ಬರಗಾಲ ಉಂಟಾಗುತ್ತದೆ. ಆಗ ಶಿವನಿಗೆ ತನ್ನ ತಪ್ಪು ಅರಿವಾಗಿ ಪಾರ್ವತಿಯು ಪ್ರಕೃತಿಯ ದೇವತೆ ಎಂದು ಒಪ್ಪಿಕೊಳ್ಳುತ್ತಾನೆ. ಪಾರ್ವತಿ ಪ್ರಪಂಚದ ಮೇಲೆ ಕರುಣೆ ತೋರಿ ಮತ್ತೆ ಆಹಾರವನ್ನು ನೀಡುತ್ತಾಳೆ. ಶಿವನ ಶಾಪ ವಿಮೋಚನೆ. ಮತ್ತೊಂದು ಕಥೆಯ ಪ್ರಕಾರ ಬ್ರಹ್ಮನ ಶಿರಚ್ಛೇದ ಮಾಡಿದಾಗ ಅವನ ತಲೆಬುರುಡೆ ಶಿವನ ಕೈಗೆ ಅಂಟಿಕೊಳ್ಳುತ್ತದೆ ಮತ್ತು ಅದು ಆಹಾರದಿಂದ ತುಂಬುವವರೆಗೆ ಬಿಡುಗಡೆಗೊಳ್ಳುವುದಿಲ್ಲ ಎಂದು ಶಾಪ ಸಿಗುತ್ತದೆ. ಬ್ರಹ್ಮನು ಎಲ್ಲರಲ್ಲಿಯೂ ಆಹಾರವನ್ನು ಬೇಡುತ್ತಾನೆ, ಆದರೆ ಶಿವನ ತಲೆಬುರುಡೆ ತುಂಬುವುದಿಲ್ಲ. ಕೊನೆಗೆ ಬ್ರಹ್ಮನು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ಸ್ವತಃ ಅನ್ನಪೂರ್ಣೆಯು ಆಹಾರ ಧಾನ್ಯಗಳನ್ನು ನೀಡಿದಾಗ ಶಿವನ ಕಪಾಲ ತುಂಬುತ್ತದೆ ಮತ್ತು ಶಾಪವಿಮೋಚನೆ ಆಗುತ್ತದೆ. ದೇವಾಲಯದ ವೈಶಿಷ್ಟ್ಯಗಳು. ಅನ್ನದಾನ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಭಕ್ತರಿಗೆ ಉಚಿತವಾಗಿ ಊಟದ ಪ್ರಸಾದವನ್ನು ನೀಡಲಾಗುತ್ತದೆ. ಇಲ್ಲಿಗೆ ಬರುವ ಭಕ್ತರು ಎಂದಿಗೂ ಅನ್ನದ ಕೊರತೆಯನ್ನು ಎದುರಿಸುವುದಿಲ್ಲ ಎಂಬ ನಂಬಿಕೆಯಿದೆ. ಬಂಗಾರದ ಮೂರ್ತಿ. ದೇವಿಯ ಮೂಲ ವಿಗ್ರಹವು ಬಂಗಾರದಿಂದ ಮಾಡಲ್ಪಟ್ಟಿದೆ. ಸ್ಥಳ ಚಿಕ್ಕಮಗಳೂರಿನಿಂದ ಸುಮಾರು ನೂರು ಕಿಮೀ ದೂರದಲ್ಲಿದೆ. ಮಂಗಳೂರಿನಿಂದ ನೂರ ಇಪ್ಪತ್ತಾರು ಕಿಮೀ ಮತ್ತು ಬೆಂಗಳೂರಿನಿಂದ ಮುನ್ನೂರ ಹದಿನಾರು ಕಿಮೀ ದೂರದಲ್ಲಿದೆ. ವಸತಿ ಸೌಕರ್ಯ. ದೇವಾಲಯದ ಆಡಳಿತ ಮಂಡಳಿಯು ಭಕ್ತರಿಗಾಗಿ ರಾತ್ರಿ ತಂಗುವ ವಸತಿ ಮತ್ತು ಉಚಿತ ಆಹಾರವನ್ನು ಒದಗಿಸುತ್ತದೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯವು ನಂಬಿಕೆ, ಇತಿಹಾಸ ಮತ್ತು ಭಕ್ತಿಯ ಕೇಂದ್ರಬಿಂದುವಾಗಿದೆ.